ನಗರದ ಬೆಂಗಳೂರು ಅರಮನೆ ಆರಂಭವಾದ ಮೂರು ದಿನಗಳ ವಿನೂತನ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ "the ಜ್ಯುವೆಲ್ಲರಿ ಶೋ" ಅನ್ನು ನಟಿ ಮಾಲಾಶ್ರೀ ಮತ್ತು ಅವರ ಪುತ್ರಿ, the jewellery show brand ambassador ಆಗಿರುವ ನಟಿ ಆರಾಧನಾ ಅವರು ಉದ್ಘಾಟಿಸಿದರು. ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ್ ಬಿ.ಎನ್. ಮತ್ತು ಹೇಮಲತಾ ಜಗದೀಶ್ ಅವರು ಈ ಮೇಳ ಆಯೋಜಿಸಿದ್ದು, ಶುಕ್ರವಾರದಿಂದ ಮೂರು ದಿನಗಳ ಕಾಲ ನಡೆಯಲಿದೆ. ದೇಶದ ನೂರು ಅಗ್ರ ಶ್ರೇಣಿಯ ಆಭರಣ ತಯಾರಕರು ಇದರಲ್ಲಿ ಭಾಗವಹಿಸಿದ್ದಾರೆ.
ನಮಸ್ಕಾರ. Today we are at the main Bangalore Palace, Vasant Nagar, for the the jewellery show. ಒಂದು ದೊಡ್ಡ ಜ್ಯುವೆಲ್ರಿ ಹಬ್ಬ ನಡೀತಾ ಇದೆ ಇಲ್ಲಿ. ನೀವೆಲ್ಲರೂ ಬರಬೇಕು. ತುಂಬ ತುಂಬ ಚೆನ್ನಾಗಿದೆ ಕಲೆಕ್ಷನ್. ಇವತ್ತು ಅಮ್ಮನೂ ನನ್ನ ಜೊತೆ ಇದ್ದಾರೆ. ಸೊ ನಾವು ಇನಾಗ್ರೇಷನ್ಗೆ ಬಂದಿದ್ವಿ. ತುಂಬ ತುಂಬ ಚೆನ್ನಾಗಿದೆ ಕಲೆಕ್ಷನ್. ಆ್ಯಂಡ್ ಈಗ ಬರೋ ವೆಡ್ಡಿಂಗ್ ಸೀಸನ್ಸ್ಗೆ ಮತ್ತು ಫೆಸ್ಟಿವಲ್ಸ್ಗೆ ಎಲ್ಲ ನಿಮ್ಮ ನಿಮ್ಮ ಮೆಚ್ಚಿನ ಜ್ಯುವೆಲ್ರಿ ನಿಮಗೆ ಸಿಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ಬೋದು. ಸೊ ನೀವೆಲ್ಲರೂ ಬನ್ನಿ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಇದೆ, ಲಿಮಿಟೆಡ್ ಎಡಿಷನ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಡಿಸ್ಕೌಂಟ್ಸ್ ಸ್ವಲ್ಪ I think ನಡೀತಾ ಇದೆ. You can get good custom designs ಇದೆ ಆ್ಯಂಡ್ ಎಕ್ಸ್ಚೇಂಜ್ ಮಾಡ್ಬೋದು ನಿಮ್ಮ ಗೋಲ್ಡ್ನ. ಸೊ ಎಲ್ಲರೂ ಬನ್ನಿ, ಆ, ಈ ಹಬ್ಬನ ನಮ್ಮ ಜೊತೆ ಆಚರಿಸಿ. ಕಸ್ಟಮರ್ಸ್ ಬನ್ನಿ. ನಾನು ನಿಮ್ಮಿಂದ ನಿಮ್ಮಿಂದ ನಾನು ಒಬ್ಬಳು. ಸೊ ನೀವು ಬರಬೇಕು, ಎಲ್ಲ ಕಲೆಕ್ಷನ್ಸ್ ನೋಡಬೇಕು. ಗ್ಯಾರಂಟಿಯಾಗಿ ನೀವೇನೋ ತೊಗೊಂಡು ಹೋಗ್ತೀರಾ, ಅಲ್ಲಾಂದರೆ ಮೈಂಡಲ್ಲಿ ಏನೋ ಬರುತ್ತೆ ನಿಮಗೆ ಡ್ರೀಮ್ಸಲ್ಲಿ. ಸೊ ಡೆಫಿನೆಟ್ಲಿ ಬನ್ನಿ. ಆಮ್, ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ನೋಡೋಕ್ಕೆ ತುಂಬ ಇದೆ. ಆ, ನಿಮ್ಮ ಮೆಚ್ಚಿನ ಸ್ಟೈಲ್ಸು, ಪ್ರೆಫರೆನ್ಸಸ್ಸು, ನಿಮ್ಮ ಒಕೇಶನ್ಸ್ಗೆ ಎಲ್ಲ ಸಿಗುತ್ತೆ. ಸೊ ಡೆಫಿನೆಟ್ಲಿ ಬರಬೇಕು, ಮಿಸ್ ಮಾಡಬಾರ್ದು.
ಎಲ್ರಿಗೂ ನಮಸ್ಕಾರ. ಇವತ್ತು the show the jewellery ಶೋಗೆ ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಈ ಈ twenty third, twenty four, twenty fifth exclusive ಆಗಿ ಎಕ್ಸಿಬಿಷನ್ is excellent ಆಗಿದೆ. ನಾನು ಯಾವತ್ತೂ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗ್ತೀನಿ, ಇಲ್ಲ ಎರಡು, ಬಟ್ ಇಲ್ಲಿ ಕಣ್ ತುಂಬ ಎಷ್ಟು ಒಂದಕ್ಕೆ ಮೇಲೆ ಒಂದು ಜ್ಯುವೆಲ್ಸ್ ಇದೆ. ತುಂಬ ತುಂಬ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್. ನಾನು ಈ ಥರ ಯಾವತ್ತೂ ನೋಡಿಲ್ಲ. I am really enjoying each and every ಒಂದು ಜ್ಯುವೆಲ್ರಿ. ಅಷ್ಟೊಂದು ಯೂನಿಕ್ ಆಗಿದೆ. ಆಮೇಲೆ ಡೆಫಿನೆಟ್ ಆಗಿ ನಾನು ಎಲ್ರಿಗೂ ಒಂದು ಹೇಳ್ತೀನಿ, ನೀವು ಬರಲೇಬೇಕು. ಯಾಕಂದರೆ ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮದುವೆ ಸೀಸನು, ಫೆಸ್ಟಿವಲ್ ಸೀಸನು. ಸೊ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಯಾರೇ ನೋಡಿದ್ರು ಎಲ್ಲಿ ತೊಗೊಂಡಿದ್ರೆ ಅನ್ನೋ ಕೇಳೋ ಥರ ಡಿಸೈನ್ಸ್ ಇದೆ. And I am so so happy. ನನಗಂತೂ ಕಣ್ ತುಂಬ ಹೆಂಗಾಗ್ತದೆ ಅಂದರೆ ನಿಮಗೆ ಹೆಂಗೆ ನೋಡಲೆ ಹಿಂಗೆ. So it is so so beautiful. So miss ಮಾಡಬೇಡಿ, ಇಂಥ ಒಂದು ಎಕ್ಸಿಬಿಷನ್ನ ಮಿಸ್ ಮಾಡಬೇಡಿ. ಯಾಕಂದರೆ ನೀವು ಎಂಥ ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್ನ ಮಿಸ್ ಮಾಡ್ದಂಗೆ ಆಗುತ್ತೆ. ಡೆಫಿನೆಟ್ ಆಗಿ ನಾಳೆ ನಾಡಿದ್ದು ಇದೆ, ಇವತ್ತಿನ್ನೂ ಕಂಟಿನ್ಯೂ ಆಗ್ತಾ ಇದೆ. ಡೆಫಿನೆಟ್ ಆಗಿ ಬನ್ನಿ. And I am a diamond person. ನನಗೆ ಡೈಮಂಡ್ಸ್ ಅಂದರೆ ತುಂಬ ಇಷ್ಟ. ಸೊ ಡೈಮಂಡಲ್ಲಿ ಏನು ಮಾಡಿದ್ರು I like it. So but ಎಲ್ಲ ತುಂಬ ಎಕ್ಸ್ಕ್ಲೂಸಿವ್ ಆಗಿ ತುಂಬ ಚೆನ್ನಾಗಿದೆ. ನಾವು ನಾನು ಇಲ್ಲಿ ತನಕ ಇಲ್ಲಿ ತನಕ ನೋಡ್ತಿರೋ ಡೈಮಂಡು ಎಲ್ಲ ತಗೊಂಬಿಡೋಣ ಅನಿಸುತ್ತೆ. I wish in future maybe.
And of course all over ಇಂಡಿಯಾಯಿಂದ ninety plus brands ಬಂದಿದ್ದಾರೆ, ಬೇರೆ ಬೇರೆ ಡಿಸೈನರ್ಸ್ ಬಂದಿದ್ದಾರೆ. ಸೊ diamonds ಅಂದರೆ diamonds ಅಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಆಂಟೀಕ್ ಜ್ಯುವೆಲ್ರಿ ಬೇರೆ ಡಿಸೈನ್ಸ್ ಇದೆ.
And first time twenty
ಸೊ ಈ ಥರನೂ ಇದೆಯಾ ಅಂತ ನಮಗೆ shock shock ಆಗ್ತಾ ಇದೆ.
ಇಲ್ಲ, first time first time twenty brands come to Bangalore,
Yeah, first time twenty brands ಬಂದಿದ್ದಾರೆ ಬ್ಯಾಂಗ್ಳೂರ್ಗೆ ಈ the jewellery ಶೋಗೆ. ಸೊ ಈ ಥರದ್ದು ಕಲೆಕ್ಷನ್ ನಿಮ್ಗೆ ಎಲ್ಲೂ ಸಿಗಲ್ಲ. ಒನ್ ಒನ್ ಶಾಪ್ಗೆ ಹೋಗಿದ್ದು ಎಲ್ಲ one roof, under one roof ಸಿಗ್ತಾ ಇದೆ. It's it's amazing.
but exclusive designs, no doubt in that. Thank you.